ಅಂದರೆ ಬಹುಶಃ ಕಾಂಗ್ರೆಸ್ ಸರ್ಕಾರದ ಜನ ವಿರೋಧಿಯ ನೀತಿಯ ಬಗ್ಗೆ ಇಡೀ ರಾಜ್ಯಾದ್ಯಂತ ಗ್ರಾಮ ಪಂಚಾಯತ್ನಲ್ಲಿ ಪ್ರತಿಭಟನೆ ಆಗ್ತದೆ ಅಂತೇಳಿ ಹೇಳಿದರೆ ಈ ಸರ್ಕಾರದ ಘನಸ್ಥಿತಿ ಗೌರವ ಎಷ್ಟರ ಮಟ್ಟಿಗೆ ಇದೆ ಅಂತ ತಿಳ್ತದೆ. ಬಹುಶಃ ತಮಗೆಲ್ಲರಿಗೆ ತಿಳಿದಿರುವ ಹಾಗೆ ನಮ್ಮ ಜಿಲ್ಲೆಯಲ್ಲಿ ಬಹಳ ಒಂದು ಸಮಸ್ಯೆ ಅಂತೇಳಿ ಹೇಳಿದರೆ ನೈನ್ ನೈನ್ ಲೆವೆನ್ ಏಕವಿನ್ಯಾಸದ ಸಮಸ್ಯೆ. ಈ ಏಕವಿನ್ಯಾಸದ ಅಧಿಕಾರವನ್ನು ಮೊದಲು ಗ್ರಾಮ ಪಂಚಾಯತಿಗೆ ಇದ್ದಿತ್ತು, ಪಿ ಡಿ ಅವರಿಗೆ ಅದರ ಅಧಿಕಾರ ಇದ್ದಿತ್ತು. ಈಗ ಅದನ್ನು ತೆಗೆದು ಪ್ರಾಧಿಕಾರಕ್ಕೆ ಕೊಟ್ಟು ಬಡ ಜನರಿಗೆ ಈ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಗ್ರಾಮದಲ್ಲಿ ವಾಸ ಮಾಡಲಿಕ್ಕೆ ಒಂದು ಮನೆ ಕೂಡ ಕಟ್ಟಬಾರ್ದು ಅನ್ನೋ ಒಂದು ದೃಷ್ಟಿಯಿಂದ ಏಕವಿನ್ಯಾಸವನ್ನು ತಗೊಂಡೋಗಿ ಪ್ರಾಧಿಕಾರಕ್ಕೆ ಕೊಟ್ಟರು. ಎರಡು ವರ್ಷದಿಂದ ಈಚೆಗೆ ನಾವೆಲ್ಲ ಗ್ರಾಮ ಪಂಚಾಯತ್ ಸದಸ್ಯರಿದ್ದೀವಿ. ಎರಡು ವರ್ಷದಿಂದ ಈಚೆಗೆ ಒಂದೇ ಒಂದು ವಸತಿ ಮನೆ ಒಂದು ಗ್ರಾಮ ಪಂಚಾಯತಿಗೂ ಬರಲಿಲ್ಲ. ನಮ್ಮ ನಮ್ಮ ಜಿಲ್ಲೆಗೆ ಒಂದೇ ಒಂದು ವಸತಿ ಮನೆ ಬರಲಿಲ್ಲ. ನಮ್ಮ ಗ್ರಾಮ ಪಂಚಾಯತ್ನಲ್ಲಿ ವಸತಿಗೆ ಅರ್ಜಿ ಹಾಕಿದವರು ಒಂದು ಮುನ್ನೂರು ನಾನ್ನೂರು ಜನ ಅರ್ಜಿ ಹಾಕಿದವರಿದ್ದಾರೆ. ಒಂದೇ ಒಂದು ಮನೆ ಬರಲಿಲ್ಲ ಎರಡು ವರ್ಷದಿಂದ ಈಚೆಗೆ. ನೈನ್ ನೈನ್ ಲೆವೆನ್ ಸಮಸ್ಯೆ ಒಂದು ಕಡೆ, ಅದರೊಟ್ಟಿಗೆ ನಮ್ಮ ಗ್ರಾಮದಲ್ಲಿರ್ತಕ್ಕಂಥ ಇವ ವೃದ್ಧರು, ಏಜಾದವರು, ಬಡವರು, ಅವರಿಗೆ ವೃದ್ಧಾಪ್ಯ ವೇತನವನ್ನು ಕಡಿತ ಮಾಡಬೇಕು ಅಂದೇಳಿ ಹೇಳಿ ನೂರ ಎಪ್ಪತ್ನಾಲ್ಕು ಜನರ ಲೀಸ್ಟನ್ನು ಗ್ರಾಮ ಪ ಗ್ರಾಮ ಕರ್ಣಿಕರ ಕಚೇರಿಗೆ ಕಳಿಸಿಕೊಟ್ಟಿದ್ದಾರೆ. ಅದನ್ನು ಕಡಿತ ಮಾಡಿ ಪರಿಶೀಲನೆ ಮಾಡಿ ಅಂತ. ಅಂದರೆ ಇವರ ಉದ್ದೇಶ ಏನು ಅಂದರೆ ಇವರಿಗೆ ಗ್ಯಾರಂಟಿ ಜೊತೆಗೆ ಹಣ ಜೋಡಿಸ್ಲಿಕ್ಕೆ ಆಗದೆ ಇದನ್ನೆಲ್ಲ ಕಡಿತ ಮಾಡ್ತಾ ಬರ್ತಾ ಇದ್ದಾರೆ. ವೃದ್ಧಾಪ್ಯ ವೇತನದ ಜೊತೆಗೆ ಒಂದು ನೂರ ಇಪ್ಪತ್ತು ಜನ ಕೋಟೇಶ್ವರ ಗ್ರಾಮ ಪಂಚಾಯತಲ್ಲಿರ್ತಕ್ಕಂಥ ಫಲಾನುಭವಿಗಳಲ್ಲಿ ನೂರ ಇಪ್ಪತ್ತು ಜನರನ್ನು ಸಂಧ್ಯಾ ಸುರಕ್ಷಾ ಯೋಜನೆಯಲ್ಲಿ ಕಟ್ ಮಾಡಿದ್ದಾರೆ. ಅದು ಕೂಡ ವಿ ಎ ಕಚೇರಿಗೆ ಬಂದಿದೆ ಅದರ ಲಿಸ್ಟ್. ಹಾಗೆಯೇ ವಿದ್ಯುತ್, ಉಚಿತ ವಿದ್ಯುತ್ ಅಂತೇಳಿ ಹೇಳಿ ಎರಡು ಮೂರು ಸಾರಿ ವಿದ್ಯುತ್ತನ್ನು ದರ ಏರಿಕೆ ಮಾಡಿ, ಎಲ್ಲ ದರ ಏರಿಕೆ ಮಾಡಿ ಟೋಟಲಿ ಅಂತ ಅಂದರೆ ಜನರನ್ನು ಮರಳು ಮಾಡ್ತಾ ಇದ್ದಾರೆ ಇವರು, ಜನರನ್ನು ಮಂಗನ ಮಾಡ್ತಾ ಇದ್ದಾರೆ. ಈ ಸರ್ಕಾರದ ವಿರುದ್ಧ ನಾವು ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಬಹುಶಃ ಈ ಪ್ರತಿಭಟನೆ ನಮ್ಮ ಕೂಗು ದೂರದಲ್ಲಿರ್ತಕ್ಕಂಥ ಸಿದ್ದರಾಮಯ್ಯನವರ ಗಮನಕ್ಕೆ ಹೋಗಿ ಆದಷ್ಟು ಬೇಗ ನಮ್ಮ ಜಿಲ್ಲೆಗೆ ಸಮಸ್ಯೆ ಅಂತಲೇ ಹೇಳಿದರೆ ನೈನ್ ನೈನ್ ಲೆವೆನ್ ಸಮಸ್ಯೆ ಆದಷ್ಟು ಬೇಗ ಆ ಪ್ರಾಧಿಕಾರದಲ್ಲಿ ಕೈಯಲ್ಲಿದ್ದಂಥ ಏಕವಿನ್ಯಾಸದ ಹಕ್ಕನ್ನು ನಮ್ಮ ಗ್ರಾಮ ಪಂಚಾಯತಿನ ಆಡಳಿತಾಧಿಕಾರಿಯವರಿಗೆ ಕೊಡಬೇಕಂತೇಳಿ ತಮ್ಮ ಮೂಲಕ ನಾನು ಆಗ್ರಹ ಮಾಡ್ತಾ ಇದ್ದೇನೆ.
ನಮಸ್ಕಾರ. ನಾವಿವತ್ತು ಧರಣಿ ಸತ್ಯಾಗ್ರಹವನ್ನು ವಹಿಸಿಕೊಂಡಿದ್ದೇವೆ. ಅಂದರೆ ರಾಜ್ಯದಲ್ಲಿ ಆಗುತ್ತಿರುವಂಥ ಈ ಭ್ರಷ್ಟ ರಾಜ್ಯ ಜನ ವಿರೋಧಿ ಕೆಲಸವನ್ನು ಮಾಡ್ತಿದ್ದಾರೆ. ಅದನ್ನು ನಾವು ಈ ಧರಣಿ ಸತ್ಯಾಗ್ರಹದ ಮೂಲಕ ಎಲ್ಲ ಗ್ರಾಮ ಪಂಚಾಯತ್ಗಳು ಇಡೀ ಜಿಲ್ಲೆ ಜಿಲ್ಲೆಯಾದ್ಯಂತ ಎಲ್ಲ ಪಂಚಾಯತ್ಗಳಲ್ಲಿ ಹಮ್ಮಿಕೊಂಡಿದ್ದೇವೆ. ಹಾಗೂ ನಮ್ಮಲ್ಲೂ ಈಗ ಈ ಕೋಟೇಶ್ವರ ಗ್ರಾಮ ಪಂಚಾಯತಲ್ಲೂ ನಾವು ಹಮ್ಮಿಕೊಂಡು ಇದನ್ನು ಯಶಸ್ಸುಗೊಳಿಸಬೇಕು. ಈ ನಮ್ಮ ಈ ಧರಣಿ ಸತ್ಯಾಗ್ರಹ ಇಲ್ಲಿಂದ ನೇರವಾಗಿ ಹೋಗಿ ಈ ಘೋಷಣೆ ನಮ್ಮದು ನೇರವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೂ ತಲುಪಬೇಕು. ಈ ನಮ್ಮ ಆಗ್ರಹವನ್ನು ಅವರು ಆದಷ್ಟು ಬೇಗ ನಮ್ಮ ಜನರಿಗೆ ಅವರು ಏನು ಬೇಡಿಕೆ ಇಟ್ಟಿದ್ರು ಅವರಿಗೆ ವೃದ್ಧಾಪ್ಯ ವೇತನವಿರಲಿ, ನೈನ್ ಅಂಡ್ ಲೆವೆನ್ ಇರಲಿ, ಈ ವಿದ್ಯುತ್ ದರ ಏರಿಕೆ ಇರಲಿ, ಪ್ರತಿಯೊಂದನ್ನು ಎಲ್ಲ ನಿಲಗ ನಿಲ್ಲಿಸಿದ್ದಾರೆ. ಅದನ್ನೆಲ್ಲ ಜನರಿಗೆ ತಲುಪಿಸುವಂಥ ಮಾಡಬೇಕು. ಎಲ್ಲ ಫಲ ಫಲಾನುಭವಿಗಳು ಅದನ್ನೇ ಕಾಯ್ತಾ ಇದ್ದರು. ಅವರಿಗೋಸ್ಕರ ನಾವಾದರೂ ನಾವು ಪಂಚಾಯತ್ ವತಿಯಿಂದ ನಾವೆಲ್ಲ ಸದಸ್ಯರುಗಳು ಸೇರಿ, ಅಧ್ಯಕ್ಷರು, ಸದಸ್ಯರು, ಉಪಾಧ್ಯಕ್ಷರು ಎಲ್ಲ ಸೇರಿ, ಊರ ನಾಗರಿಕರನ್ನೆಲ್ಲ ಸೇರಿಸಿ ನಾವು ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಇದಕ್ಕಾಗಿ ಅವರು ಸ್ಪಂದಿಸಲೇಬೇಕು, ನಮ್ಮ ಜನರಿಗೆ ಆದಂಥ ನಷ್ಟವನ್ನು ತುಂಬಿಸಿಕೊಳ್ಳಲೇಬೇಕಂತ ನಾನು ಆಗ್ರಹಪಡಿಸ್ತಾ ನಮ್ಮ ಈ ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರವನ್ನು ಘೋಷಿಸ್ತಾ ಇದ್ದೇನೆ.